ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು. ಯೋಗ್ಯತೆ ಬಗ್ಗೆ ಮಾತಾಡ್ತಾವ್ನೆ. ನಾನ್ ಖರ್ಚು ಮಾಡಿರೋಷ್ಟು ನೀನ್ ಇನ್ನೂ ಸಂಪಾದನೆ ಮಾಡಿಲ್ಲ ಕಣಲ್ಲೇ ಕಜ್ಜು.